ಒಕ್ಕೂಟ ತತ್ವಕ್ಕೆ ವಿರುದ್ಧವಾಗಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಮಾಡುತ್ತಿರುವ ತಾರತಮ್ಯ ನೀತಿಯನ್ನು ಖಂಡಿಸಿ ಕೇರಳದ ಆಡಳಿತಾರೂಢ ಎಲ್ಡಿಎಫ್ ಸರ್ಕಾರ ಗುರುವಾರ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ನಡೆಸಿತು. ಒಕ್ಕೂಟ ವ್ಯವಸ್ಥೆ ರಕ್ಷಿಸಲು ಹೋರಾಟ ಎಂಬ ಹೆಸರಿನಡಿಯಲ್ಲಿ ಪ್ರತಿಭಟನೆ ಆರಂಭಿಸಿರುವ ಎಡಪಕ್ಷದ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು.
6 crores of people in this country, they have come to declare their solidarity.
ಮುಖ್ಯಮಂತ್ರಿ PinarayiVijayan ಸೇರಿದಂತೆ ಎಡಪಕ್ಷದ ಶಾಸಕರು, ಸಚಿವರು ಕೇಂದ್ರ ಸರ್ಕಾರದ ವಿರುದ್ಧ ಭಿತ್ತಿಪತ್ರಗಳನ್ನು ಪ್ರದರ್ಶಿಸಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಕೇರಳ ಸರ್ಕಾರ ನಡೆಸಿದ ಈ ಪ್ರತಿಭಟನೆಗೆ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್, ಪಂಜಾಬ್ ಮುಖ್ಯಮಂತ್ರಿ ಭಗವಂತ್ ಮಾಂಜಿ, ಜಮ್ಮು ಮತ್ತು ಕಾಶ್ಮೀರದ ನ್ಯಾಷನಲ್ ಕಾನ್ಫರೆನ್ಸ್ ಅಧ್ಯಕ್ಷ ಫಾರೂಕ್ ಅಬ್ದುಲ್ಲಾ, ಸಿಪಿಐಎಂ ಪ್ರಧಾನ ಕಾರ್ಯದರ್ಶಿ ಸೀತಾರಾಮ್ ಯೆಚೂರಿ, ಸಿಪಿಐ ಪ್ರಧಾನ ಕಾರ್ಯದರ್ಶಿ ಎ ರಾಜಾ, ತಮಿಳುನಾಡು ಸಚಿವ ಡಾಕ್ಟರ್ ಪಳನಿವೇಲ್ ತ್ಯಾಗರಾಜನ್ ಸೇರಿದಂತೆ ಇತರ ರಾಜಕೀಯ ಪಕ್ಷಗಳ ನಾಯಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕೇಂದ್ರ ಸರ್ಕಾರದ ತಾರತಮ್ಯ ನೀತಿ ಒಕ್ಕೂಟ ವ್ಯವಸ್ಥೆಗೆ ಒಳ್ಳೆಯದಲ್ಲ. ಪ್ರತಿಭಟನೆ ಮಾಡಬೇಕೆಂದು ಈ ಮೊದಲೇ ನಾವು ನಿರ್ಧರಿಸಿದ್ದೆವು. ರಾಜ್ಯಪಾಲರು ರಾಜ್ಯ ಸರ್ಕಾರಗಳ ದೈನಂದಿನ ವ್ಯವಹಾರಗಳಲ್ಲಿ ಮಿತಿಮೀರಿದ ಹಸ್ತಕ್ಷೇಪ ಮಾಡುತ್ತಿದ್ದಾರೆ. ಕೇಂದ್ರ ಸರ್ಕಾರವೂ ಸಹ ಹಲವು ಕ್ಷೇತ್ರಗಳಲ್ಲಿ ರಾಜ್ಯಗಳ ಅಧಿಕಾರ ಮತ್ತು ಕರ್ತವ್ಯಗಳನ್ನು ಅತಿಕ್ರಮಿಸುವ ಕಾನೂನುಗಳನ್ನು ರೂಪಿಸುತ್ತಿದೆ. ಅನುದಾನ ತಾರತಮ್ಯದ ಬಗ್ಗೆ ನಿರಂತರವಾಗಿ ಧ್ವನಿ ಎತ್ತಿದ್ದೇವೆ ಎಂದು ಮುಖ್ಯಮಂತ್ರಿ PinarayiVijayan ಹೇಳಿದರು.
Union over states mentality is being reflected in how the governors across opposition ruled states are functioning. Constitutionally, governors are to exercise their duties on the advice of the state cabinets. However, we are seeing this phenomena of governors in opposition ruled states acting at the behest of the powers that appointed them, that is, the union government. We are gathered here in Delhi, where the union government has intruded extensively into the powers of the state government. As you are aware, this has become subject to severe criticism of the Supreme Court. We are all familiar with the case that was filed by the Delhi state government in the Honorable Supreme Court and the verdict of the Constitution Bench. However, within days of that landmark judgment in which the Honorable Chief Justice opined that a constitutionally entrenched and democratically elected government needs to have control over its administration, the Union government introduced an ordinance and subsequently passed a bill in the Parliament.
Kerala ಸರ್ಕಾರದ ಹೋರಾಟವನ್ನು ಬೆಂಬಲಿಸಿ ಕರ್ನಾಟಕದಲ್ಲಿ ಸಿಪಿಐಎಂ ಹೋರಾಟ ನಡೆಸಿದೆ. ಬೆಂಗಳೂರು, ಹಾಸನ, ಕೊಪ್ಪಳ, ವಿಜಯನಗರ, ಬಳ್ಳಾರಿ, ಕಲಬುರಗಿ, ಮಂಡ್ಯ, ತುಮಕೂರು ಸೇರಿದಂತೆ ಬಹುತೇಕ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಸಿದೆ.
ಅಧಿಕಾರ ದುರ್ಬಳಕೆ ಮಾಡ್ತಿರುವ ಕೇಂದ್ರದ ಮೋದಿ ಸರ್ಕಾರ ಕೇಳಿ ಧಿಕ್ಕಾರ. ಸರ್ವಾಧಿಕಾರಿ ಮೋದಿ ಸರ್ಕಾರ ಕೇಳಿ ಧಿಕ್ಕಾರ.
ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಡೆದುಕೊಳ್ಳುವ ಮೋದಿ ಸರ್ಕಾರಕ್ಕೆ ಧಿಕ್ಕಾರ.
ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆಯನ್ನು ಬೇರೆ ಉತ್ತರ ಭಾರತದಲ್ಲಿ ಕೊಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ನಮ್ಮ ಹಕ್ಕು, ನಮ್ಮ ಹಕ್ಕು. ಧಿಕ್ಕಾರ, ಧಿಕ್ಕಾರ.
ನಮ್ಮ ತೆರಿಗೆಯನ್ನು ಉತ್ತರದವರಿಗೆ ಕೊಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ.
ಸಿಪಿಐಎಂ ಕೇಂದ್ರ ಸಮಿತಿಯ ಸದಸ್ಯ ಕೆಎನ್ ಉಮೇಶ್ ಬೆಂಗಳೂರಿನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಕೇಂದ್ರ ಸರ್ಕಾರ ಕರ್ನಾಟಕ, ಕೇರಳ, ತಮಿಳುನಾಡು ಸೇರಿದಂತೆ ಬಿಜೆಪಿಯೇತರ ಸರ್ಕಾರಗಳಿರುವ ರಾಜ್ಯಗಳಿಗೆ ಅನ್ಯಾಯ ಮಾಡುತ್ತಿದೆ ಎಂದು ಆರೋಪಿಸಿದರು.
ದೇಶದ ಸಂವಿಧಾನದಲ್ಲಿ ನಮ್ಮ ದೇಶಕ್ಕೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳನ್ನ ಸೇರ್ಪಡೆ ಮಾಡಿಕೊಳ್ಳುವಾಗ ಅವತ್ತು ಒಂದೊಂದು ರಾಜ್ಯಗಳು ಕೂಡ ವಿಭಿನ್ನವಾದಂತ ಸಂಸ್ಕೃತಿಯನ್ನ, ವಿಭಿನ್ನವಾದಂತ ರಾಷ್ಟ್ರೀಯತೆಗಳನ್ನ ಹೊಂದಿರತಕ್ಕಂಥ ರಾಜ್ಯಗಳಾಗಿತ್ತು. ಈಗಲೂ ಕೂಡ ಹಾಗೆ ಇದೆ. ನೀವು ಬಹುಶಃ ಜಗತ್ತಿನ ಯಾವ ದೇಶಕ್ಕೆ ಹೋದ್ರೂ ಕೂಡ ಇಷ್ಟು ವಿಭಿನ್ನತೆಯನ್ನ ನಾವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ರಾಜ್ಯಕ್ಕೂ ಇನ್ನೊಂದು ರಾಜ್ಯಕ್ಕೂ ಇರುವಂತಹ ಆಹಾರ ಇರ್ಬೋದು, ಉಡುಗೆ ಇರ್ಬೋದು, ತೊಡುಗೆ ಇರ್ಬೋದು, ಭಾಷೆ ಇರ್ಬೋದು, ಅಥವಾ ಪರಿಸರ ಇರ್ಬೋದು, ಎಲ್ಲದರಲ್ಲೂ ಕೂಡ ಭಿನ್ನತೆ ಇದೆ. ಬಹುಶಃ ಇವತ್ತಿಲ್ಲಿ ನಾವು ಸುಡು ಬಿಸಿಲಲ್ಲಿ ನಿಂತಿದ್ದೀವಿ. ಅದೇ ಇಲ್ಲಿ ನಮ್ಮ ಸಂಗಾತಿ ಒಬ್ರು ದೆಹಲಿಯವರು ಬಂದಿದ್ದಾರೆ, ಅವ್ರನ್ನ ಕೇಳಿದ್ರೆ ಅಲ್ಲಿ ಎಲ್ಲರೂ ಕೂಡ ಚಳಿಯಲ್ಲಿ ನಡುಗ್ತಿದ್ದಾರೆ ದೆಹಲಿಯಲ್ಲಿ. ಈ ರೀತಿಯಾದಂತಹ ವಿಭಿನ್ನತೆ ಬೇರೆ ದೇಶಗಳಲ್ಲಿ ಕಾಣಿಸೋದಿಲ್ಲ. ಕೇವಲ ಅದು ಮಾತ್ರ ಅಲ್ಲ, ಒಂದೊಂದು ರಾಜ್ಯಕ್ಕೂ ಕೂಡ ಒಂದೊಂದು ಭಿನ್ನತೆಯನ್ನ ನಾವು ನೋಡ್ತಿದ್ದೀವಿ. ಹಾಗಾಗೇನೆ ನಮ್ಮ ದೇಶದ ಸಂವಿಧಾನವನ್ನ ರೂಪಿಸುವಾಗ ನಮ್ಮ ದೇಶ ಹೇಗಿರ್ಬೇಕು ಅನ್ನೋದು ಪ್ರಶ್ನೆ ಬಂದಾಗ ಈ ಎಲ್ಲ ರಾಜ್ಯಗಳನ್ನು ಒಳಗೊಂಡಂತ ಒಂದು ಒಕ್ಕೂಟವಾದಿ ವ್ಯವಸ್ಥೆಯನ್ನ ನಮ್ಮ ದೇಶದಲ್ಲಿ ರೂಪಿಸಬೇಕು ಅನ್ನುವಂಥದ್ದನ್ನ ರೂಪಿಸ್ಕೊಂಡು ಬಹಳ ದೀರ್ಘ ಚರ್ಚೆ ಆಗಿದೆ ಸಂವಿಧಾನ ರಚನಾ ಸಭೆ. ದೀರ್ಘ ಚರ್ಚೆಯಾಗಿ ನಮ್ಮ ದೇಶ ಹೇಗಿರ್ಬೇಕು, ಒಂದು ಕೇಂದ್ರೀಕೃತ ಪ್ರಭುತ್ವವನ್ನು ಹೊಂದಿರತಕ್ಕಂಥ ಸರ್ಕಾರ ಆಗ್ಬೇಕಾ ಅಥವಾ ಒಂದು ಎಲ್ಲ ರಾಜ್ಯಗಳನ್ನು ಒಳಗೊಂಡಂತ ಒಂದು ಒಕ್ಕೂಟ ಸರ್ಕಾರ ಆಗ್ಬೇಕಾ ಅನ್ನೋದು ಎಲ್ಲ ಚರ್ಚೆ ನಡೆದು ಅವತ್ತಿನ ಸಂದರ್ಭದಲ್ಲಿ ಈ ಎರಡರ ನಡುವಿನ ಸಮತೋಲನವನ್ನು ಕಾಪಾಡ್ಕೊಳ್ಳಬೇಕಾದಂತ ಒಂದು ಒಕ್ಕೂಟವಾದಿ ವ್ಯವಸ್ಥೆ ಇರಬೇಕು ಅಂತೇಳಿ ನಮ್ಮ ಸಂವಿಧಾನದಲ್ಲಿ ಅದನ್ನ ಅಳವಡಿಸಿಕೊಳ್ಳಾಯಿತು. ಮಾತ್ರ ಅಲ್ಲ, ಸಂವಿಧಾನದ ಮೂಲಭೂತ ಆಶಯಗಳಲ್ಲಿ ಒಂದು ಪ್ರಮುಖವಾದಂತ ಆಧಾರ ಸ್ತಂಭ ಯಾವುದಪ್ಪ ಅಂದ್ರೆ ನಮ್ಮ ದೇಶ ಒಂದು ಒಕ್ಕೂಟವಾದಿ ವ್ಯವಸ್ಥೆಯ, ಒಂದು ರಾಜಕೀಯ ವ್ಯವಸ್ಥೆಯ ಅಥವಾ ಒಂದು ಸಂವಿಧಾನಾತ್ಮಕ ಒಂದು ವ್ಯವಸ್ಥೆಯನ್ನ ನಾವು ಒಪ್ಕೊಂಡಿದೀವಿ ಎನ್ನುವಂಥದ್ದು ಅದರಲ್ಲಿರುವಂಥದ್ದು. ಹಾಗಾಗಿ ಅವತ್ತಿಂದ ಹಿಡಿದು ಇವತ್ತವರೆಗೂ ಕೂಡ, ಸ್ವತಂತ್ರ ಬಂದಾಗಿಂದ ಇವತ್ತವರೆಗೂ ಕೂಡ ನಮ್ಮ ದೇಶದ ಒಕ್ಕೂಟವಾದಿ ವ್ಯವಸ್ಥೆಯ ಮೇಲೆ ನಿರಂತರವಾದಂತಹ ದಾಳಿಗಳು ನಡೀತಾ ಬಂದಿದ್ದಾರೆ. ಅದು ಹಿಂದೆ ಇದ್ದಂತ ಕಾಂಗ್ರೆಸ್ ಸರ್ಕಾರನು ಮಾಡಿದೆ, ಈಗಿರ್ತಕ್ಕಂಥ ಮೋದಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರ ಅಂತೂ ಕಳೆದ 10 ವರ್ಷಗಳಲ್ಲಿ ನಿರಂತರವಾದಂತಹ ದಾಳಿಯನ್ನ ಮಾಡ್ತಾ ಬಂದಿದೆ. ಈ ನಿರಂತರವಾದಂತಹ ದಾಳಿಯನ್ನ ಮಾಡ್ತಾ ಬಂದಿರೋದ್ರ ಭಾಗವಾಗೇನೆ ಇಡೀ ದೇಶದಲ್ಲಿ ಭಿನ್ನವಾದಂತ ರೀತಿಯಾದಂತ ಬೇರೆ ಬೇರೆ ರೀತಿಯಾದಂತ ರಾಜ್ಯ ಸರ್ಕಾರಗಳಿಗೆ ಅಧಿಕಾರವನ್ನು ಕೊಡ್ತಕ್ಕಂತ ನಮ್ಮ ದೇಶದ ಸಂವಿಧಾನದಲ್ಲಿರುವಂತ ರಾಜ್ಯದ ಪಟ್ಟಿ ಅಂತ ಒಂದಿದೆ. ಆ ಅಧಿಕಾರಗಳು ಕೇವಲ ರಾಜ್ಯ ಸರ್ಕಾರಕ್ಕೆ ಮಾತ್ರ ಸೀಮಿತವಾದದ್ದು. ರಾಜ್ಯ ಶಾಸನ ಸಭೆ ಮಾತ್ರ ಅದರ ಮೇಲೆ ಕಾನೂನುಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಇರುವಂತ. ಇನ್ನೊಂದು ಸಂವಿಧಾನದಲ್ಲಿ ಕೇಂದ್ರ ಪಟ್ಟಿ ಅಂತಿದೆ, ಅದನ್ನ ಯೂನಿಯನ್ ಲಿಸ್ಟ್ ಅಂತ ಹೇಳ್ತೀವಿ, ಒಕ್ಕೂಟ ಲಿಸ್ಟ್ ಅಂತಲೂ ಕೂಡ ಕರಿತೀವಿ. ಅದರಲ್ಲಿ ಕೇಂದ್ರ ಸರ್ಕಾರ ಮಾತ್ರ ಕಾನೂನು ಮಾಡ್ಲಿಕ್ಕೆ ಸಾಧ್ಯ ಆಗೋದು, ಕೇಂದ್ರ ಸರ್ಕಾರಕ್ಕೆ ಮಾತ್ರ ಅಧಿಕಾರ ಇರೋದು. ಇನ್ನೊಂದಿದೆ ಸಮವರ್ತಿ ಪಟ್ಟಿ ಅಂತ. ಸಮವರ್ತಿ ಪಟ್ಟಿ ಅಂದ್ರೆ ಕೇಂದ್ರ ಸರ್ಕಾರಕ್ಕೂ ಅಧಿಕಾರ ಇದೆ, ರಾಜ್ಯ ಸರ್ಕಾರಕ್ಕೂ ಅಧಿಕಾರ ಇದೆ. ಹಾಗಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಕೂಡ ಆ ವಿಷಯಗಳ ಬಗ್ಗೆ ಕಾನೂನುಗಳನ್ನ ಮಾಡಬಹುದು ಅಥವಾ ಆ ವಿಷಯದಲ್ಲಿ ಆಡಳಿತದಲ್ಲಿ ತಮ್ಮ ಅಧಿಕಾರವನ್ನು ಚಲಾಯಿಸಬಹುದು. ಸೊ ಈ ಮೂರು ರೀತಿಯಾದಂತಹ ಪಟ್ಟಿಗಳನ್ನ ನಮ್ಮ ದೇಶದ ಸಂವಿಧಾನದಲ್ಲಿ ಸೇರಿಸಿದ್ದೇನೆ. ಇಲ್ಲ ತೀರಾ ಅದು ಒಂದು ಕೇಂದ್ರೀಕೃತವಾದಂತಹ ಪ್ರಭುತ್ವವೂ ಆಗಬಾರ್ದು, ಅಥವಾ ತೀರಾ ಜಾಲ ಜಾಲಾದಂತ ಒಂದು ರಾಜ್ಯಗಳೇ ಪ್ರತ್ಯೇಕ ಆಗ್ಬಿಡುವುದಾದಂತ ರೀತಿಯಾದಂತ ವ್ಯವಸ್ಥೆನೂ ಇರಬಾರ್ದು ಅನ್ನುವಂಥ ರೀತಿಯಲ್ಲಿ ಒಂದ್ ಕಡೆ ಕೇಂದ್ರೀಕೃತವಾದಂತ ವ್ಯವಸ್ಥೆನೂ ಇದೆ, ಇನ್ನೊಂದ್ ಕಡೆ ಒಕ್ಕೂಟವಾದಿ ವ್ಯವಸ್ಥೆನೂ ಇದೆ. ಇವೆರಡರ ನಡುವೆ ಇರತಕ್ಕಂಥ ಸಮತೋಲನವನ್ನು ಕಾಪಾಡಿಕೊಳ್ಬೇಕು ಅಂತ ಈ ದೇಶದ ಸಂವಿಧಾನ ಅದ್ರ ಬಗ್ಗೆ, ಸಂವಿಧಾನದ ಬಗ್ಗೆ ವ್ಯಾಖ್ಯಾನವನ್ನು ಮಾಡುವಾಗ ಈ ದೇಶದ ಸುಪ್ರೀಂ ಕೋರ್ಟ್ ಆ ರೀತಿ ಹೇಳಿ. ಆದ್ರೆ ಆರಂಭದಿಂದಲೂ ಕೂಡ ಸಿಪಿಎಂ ಪಕ್ಷಕ್ಕೆ ಭಿನ್ನವಾದಂತ ಒಂದು ನಿಲುವಿದೆ. ಏನು, ಈ ದೇಶ ಒಂದು ರಾಷ್ಟ್ರೀಯತೆಗಳ ಒಕ್ಕೂಟ, ಹಾಗಾಗಿ ಕರ್ನಾಟಕ ಒಂದು ರಾಷ್ಟ್ರೀಯತೆ ಆದ್ರೆ ಆಂಧ್ರ ಪ್ರದೇಶವೇ ಒಂದು ರಾಷ್ಟ್ರೀಯತೆ, ಮಲಯಾಳ ಮಾತಾಡ್ತಕ್ಕಂಥ ಕೇರಳವೇ ಒಂದು ರಾಷ್ಟ್ರೀಯತೆಯನ್ನ ಪ್ರತಿಬಿಂಬಿಸ್ತದೆ, ತಮಿಳುನಾಡು ಇನ್ನೊಂದು ರೀತಿಯಾದಂಥದ್ದಿದೆ. ಹಾಗೆ ಒಂದೊಂದು ರಾಜ್ಯಗಳಲ್ಲೂ ಕೂಡ ಒಂದೊಂದು ರಾಷ್ಟ್ರೀಯತೆ ಇದೆ. ಹಾಗಾಗಿ ಇದೊಂದು ರಾಷ್ಟ್ರೀಯತೆಗಳ ಒಕ್ಕೂಟ ಅನ್ನುವಂಥ ರೀತಿಯಲ್ಲಿ ನಾವು ಇದನ್ನ ಕರಿಬೇಕು ಅಂತ ನಮ್ಮ ನಿಲುಮೆಯನ್ನ ಹೇಳ್ತಾ ಬಂದ್ವಿ.
ತೆರಿಗೆಯಲ್ಲಿ ಕೇಂದ್ರ ಸರ್ಕಾರ ಅನ್ಯಾಯ ಮಾಡುತ್ತಿದೆ ಎಂದು ಕರ್ನಾಟಕ ಸರ್ಕಾರ ನಿನ್ನೆ ಹೋರಾಟವನ್ನು ನಡೆಸಿತ್ತು. ಆದರೆ ಇಂದು ನಡೆದ ಪ್ರತಿಭಟನೆಗೆ ಕೇರಳದ ಕಾಂಗ್ರೆಸ್ ಶಾಸಕರು ಗೈರಾಗಿದ್ದರು. ಆಹ್ವಾನವಿದ್ದರೂ ಕೇರಳದ ಕಾಂಗ್ರೆಸ್ ಶಾಸಕರು ಭಾಗವಹಿಸದಿರುವುದು ಒಕ್ಕೂಟ ವ್ಯವಸ್ಥೆಯಲ್ಲಿನ ಐಕ್ಯತೆಗೆ ಹಿನ್ನಡೆಯಾಗಿದೆ ಎಂದು ರಾಜಕೀಯ ವಿಶ್ಲೇಷಕರು ಹೇಳುತ್ತಿದ್ದಾರೆ.